ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿ. ಕಾರಣ ಏನಂದರೆ, ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಚಾನಲ್ ಪ್ರತಿದಿನ ಹಾಕುವ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ತಾವು ಗಮನಿಸ್ಬೋದು. ಕಾರಣ ಏನಂದರೆ, ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ತಮಗೆ ಹೊಸ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಅಂದರೆ ಎಚ್ಚರ ಮಾಡಿಸುತ್ತದೆ. ಆ ಎಚ್ಚರ ಮಾಡಿಸುವಂಥ ಕೆಲಸ ಮಾಡೋದಕ್ಕಾಗಿ ತಾವು ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಚಾನಲ್ ವರದಿಗಳನ್ನು ಪ್ರತಿದಿನ ತಾವು ತಪ್ಪದೇ ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೆ ಸಾಧನ ಸಲಕರಣೆಗಳು ಕೊಡ್ತಕ್ಕಂಥ ಒಂದು ಪ್ರೋಗ್ರಾಮ್, ಒಂದು ಕಾರ್ಯಕ್ರಮಗಳು ಇಡೀ ರಾಜ್ಯಾದ್ಯಂತ ಕೆಲವೊಂದು ತಾಲೂಕುಗಳಲ್ಲಿ ಮಾಡ್ತಾಯಿದ್ದಾರೆ. ಆ ತಾಲೂಕುಗಳಲ್ಲಿ ಮಾಡುವಂಥ ಸಾಧನ ಸಲಕರಣೆ ವಿತರಣಾ ಕಾರ್ಯಕ್ರಮಗಳನ್ನು ನಮ್ಮ ಚಾನಲ್ನಲ್ಲಿ ಸುಮಾರು ಬಾರಿ ನಾವು ಪ್ರಸಾರ ಮಾಡ್ತಾಯಿದ್ದೀವಿ. ಕಾರಣ ಏನಂದರೆ, ತಮ್ಮೆಲ್ಲರ ಸಹಕಾರ ಅಂದರೆ ತಮ್ಮಲ್ಲಿ ಆದಂಥ ಕಾರ್ಯಕ್ರಮಗಳ ವರದಿಗಳನ್ನು ಮತ್ತು ತಮ್ಮಲ್ಲಿ ಆದಂಥ ವಿಶೇಷ ಚೇತನ ಸೌಲಭ್ಯಗಳು ಕೊಡಿಸುವಂಥ ಒಂದು ಸಂದರ್ಭಗಳನ್ನು ಮತ್ತು ಅದರ ಬಗ್ಗೆ ವರದಿಗಳನ್ನು ನಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀರ. ಅದೊಂದು ಖುಷಿ ಖುಷಿ ಪಡ್ತಕ್ಕಂಥ ವಿಚಾರ. ಆ ವಿಚಾರವಾಗಿ ತಮ್ಮೆಲ್ಲರಿಗೂ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗ ಅಭಿನಂದಿಸುತ್ತದೆ. ಹಾಗಾಗಿ ವಿಶೇಷ ಚೇತನರಿಗೆ ಸೌಕರ್ಯ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮಗಳು ನಾವು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡ್ತಾ ಒಂದು ಕಾರ್ಯಕ್ರಮ ನಡೆದ ನಡೆದಂಥ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸುವ ಮತ್ತು ಅದನ್ನು ಬೇರೆಯವರಿಗೆ ಮಾದರಿಯಾಗಿ ತೋರಿಸುವಂಥ ಕೆಲಸ ಮಾಡುವುದಕ್ಕಾಗಿ ಇಂಥ ಕಾರ್ಯಕ್ರಮಗಳ ವರದಿಗಳು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ. ಹೀಗೆಯೇ ತಮ್ಮ ತಾಲೂಕುಗಳಲ್ಲಿ, ತಮ್ಮ ಜಿಲ್ಲೆಯಲ್ಲಿ ಕಾರ್ಯಕ್ರಮಗಳಾಗಿದ್ದರೆ ದಯವಿಟ್ಟು ತಾವು ತಮ್ಮ ಕಾರ್ಯಕ್ರಮಗಳ ವರದಿಗಳನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟ ವಿಷಯ ಎಲ್ಲ ನಮ್ಮ ಚಾನಲ್ ಕೊನೆಯಲ್ಲಿ ಏನೇನು ಕಳಿಸ್ಬೇಕು ಅಂತಕ್ಕಂಥ ವಿಚಾರ ನಾವು ತಿಳಿಸಿ ವಾಟ್ಸಪ್ ನಂಬರ್ ಕೊಡಲಾಗಿದೆ. ಅದಕ್ಕೆ ತಮ್ಮಲ್ಲಿ ನಡೆದಂಥ ಕಾರ್ಯಕ್ರಮಗಳ ವರದಿಗಳನ್ನು ನಮ್ಮ ಚಾನಲಿಗೆ ಹಂಚಿಕೊಳ್ಳಲು ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಂಡು ಇವತ್ತೊಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ವಿಶೇಷ ಚೇತನರಿಗೆ ಸಾಧನ ಸಲಕರಣೆ ಕೊಡ್ತಕ್ಕಂಥ ಮುಂಚೂಣಿಯಲ್ಲಿರ್ತಕ್ಕಂಥ ಸಂಸ್ಥೆ ಅಂದರೆ ಕೇಂದ್ರ ಸರ್ಕಾರದ ಅಲಿಮ್ಕೋ ಸಂಸ್ಥೆ. ಈ ಸಂಸ್ಥೆಯು ಸುಮಾರು ವಿಶೇಷ ಚೇತನರಿಗೆ ಸಾಲ ಸೌಲಭ್ಯಗಳು, ಸಾಧನ ಸಲಕರಣೆ ಕೊಡೋದ್ರ ಮೂಲಕ ಒಂದು ಸೇವಾ ಮನೋಭಾವದಿಂದ ಸೇವೆ ಮಾಡ್ತಕ್ಕಂಥ ಸಂಸ್ಥೆಯಾಗಿದ್ದು, ಈ ಅಲಿಮ್ಕೋ ಸಂಸ್ಥೆಯ ಸಾಧನ ಸಲಕರಣೆಗಳಲ್ಲಿ ಅದೊಂದು ಒಂದು ಕ್ವಾಲಿಟಿಯನ್ನು ಮಾ ಅದು ಕಾಪಾಡ್ಕೊಂಡು ಬರ್ತಾ ಇದೆ. ಅಲಿಮ್ಕೋ ಕೊಡ್ತಕ್ಕಂಥ ಸಾಧನ ಸಲಕರಣೆಗಳಲ್ಲಿ ಒಂದು ಕ್ವಾಲಿಟಿ ಇರ್ತದೆ, ಒಂದು ಅದರಲ್ಲಿ ಒಂದು ವಿಶೇಷ ಚೇತನ ಬಳಸ್ತಕ್ಕಂಥ ಸಾಧನ ಸಲಕರಣೆಗಳಿಗೆ ಒಂದು ವಿಶೇಷತೆ ಇರ್ತದೆ. ಅಂಥ ಒಂದು ವರದಿಯನ್ನು ನಿಮಗೆ ಹಂಚ್ಕೋತಾ ಇದ್ದೀನಿ. ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಅಣ್ಣಿಗೇರಿ ಕಾರ್ಯಾಲಯದ ಪಂಪ ಭವನದಲ್ಲಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಮತ್ತು ಸೈಯದ್ ಸಜ್ಜಾದ್ ಖಾದ್ರಿ ಹಾಗೂ ಮಾನ್ಯ ಜನಪ್ರಿಯ ಶಾಸಕರಾದ Shri N H Konareddy sir ಹಾಗೂ ಪುರಸಭೆಯ ಅಧ್ಯಕ್ಷರು ಜೊತೆಗೆ ಉಪಾಧ್ಯಕ್ಷರು ಮತ್ತು ಚೇರ್ಮನ್ರು ಹಾಗೂ ಗೌರವಾನ್ವಿತ ಸರ್ವ ಸದಸ್ಯರು ಅಂದರೆ ಪುರಸಭೆಯ ಸದಸ್ಯರೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಮತ್ತು ಮಾನ್ಯ ಮುಖ್ಯ ಮುಖ್ಯಾಧಿಕಾರಿಗಳು ಅಂದರೆ ಪುರಸಭೆಯ ಮುಖ್ಯಾಧಿಕಾರಿಗಳಾದಂಥ ಶ್ರೀ ವೈ ಜಿ ಗದ್ದಿಗೌಡರು ಇವರು ಈ ಒಂದು ಕಾರ್ಯಕ್ರಮದಲ್ಲಿ ಅವರ ಒಂದು ಮುಂದಾಳತ್ವದಲ್ಲಿ ವಿಶೇಷ ಚೇತನರಿಗೆ ಅಂದರೆ ಇವರು ನಗರದಲ್ಲಿ ವಿಶೇಷ ಚೇತನರು ಕೆಲಸ ಮಾಡ್ತಕ್ಕಂಥ ಶ್ರೀಮತಿ ಲತಾ ಎಸ್ ಹಿರೇಮಠ ಅವರ ಪುರಸಭೆಯ ಮುಖ್ಯಾಧಿಕಾರಿಗಳಾದಂಥ ವೈ ಜಿ ಗದ್ದಿ ಗದ್ದಿಗೌಡರವರು ಹತ್ತೊಂಬತ್ತು ವಿಕಲಚೇತನರಿಗೆ ಹಾಗೂ ಎಪ್ಪತ್ತ್ಮೂರು ಹಿರಿಯ ನಾಗರಿಕರಿಗೆ ಒಟ್ಟು ಸುಮಾರು ನಾಲ್ಕುನೂರ ನಲವತ್ತ್ಮೂರು ವಿವಿಧ ಸಾಧನ ಸಲಕರಣೆಗಳನ್ನು ಅಲಿಮ್ಕೋ ಸಂಸ್ಥೆಯ ವತಿಯಿಂದ ಮಾನ್ಯ ಶ್ರೀ ಆಶೀಶ್ ಹಾಗೂ ಮಂಜುನಾಥ್ ಇವರ ಸಹಯೋಗದಲ್ಲಿ ಹಂಚಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಣ್ಣಿಗೇರಿ ಪುರಸಭೆಯ ಎಲ್ಲ ಸಿಬ್ಬಂದಿಗಳು ಸಹಿತ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿ ಕಾರ್ಯಕ್ರಮ ಯಶಸ್ವಿಯಾಗಲು ಅವರು ಪಾಲುದಾರರಾಗಿ ಅವರ ಸಹಕಾರ ಬಹಳ ಮಹತ್ವದಾಗಿತ್ತು. ಅವರು ಸಹಿತ ಸಹಕಾರ ನೀಡಿ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಅವರು ಕಾರಣೀಕರ್ತರಾಗಿದೆ. ಅವರಿಗೂ ಸಹಿತ ಚಾನಲ್ ಬಳಗ ಅಭಿನಂದಿಸುತ್ತಾ, ಜೊತೆಗೆ ಅಲ್ಲಿರ್ತಕ್ಕಂಥ you are W ಅಂದರೆ ನಗರ ಪುನರ್ವಸತಿ ಕಾರ್ಯಕರ್ತರು ಸಹಿತ ಆ ಸ್ಥಳೀಯ ವಿಶೇಷ ಚೇತನರ ಫಲಾನುಭವಿಗಳಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಅವರನ್ನು ಕರೆತಂದು ಅವರಿಗೆ ಸಾಧನ ಸಲಕರಣೆಗಳನ್ನು ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಅವರು ನಗರ ಪುರಸ್ ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಕ್ಕಂಥ ಲಲಿತಾ ಎಸ್ ಹಿರೇಮಠ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ನೀ ಆದ್ರೆ ಎಮ್ ಎಲ್ ಎ ಆಗ್ಬೇಕು ಮಾಡಿ ಇಲ್ಲಿ ಬಂದು ಇಂಜಿನಿಯರ್ ಕೇಳಕತ್ತಿಲ್ಲ ಅಂದ್ರು. ಅಷ್ಟೊತ್ತಿಗೆ ಮೂರು ವರ್ಷ ಮುಗಿತು, ಇನ್ನೊಂದು ವರ್ಷ ಓದ್ತೇನೋ, ನಾ ಇಂಜಿನಿಯರ್ ಆಗ್ಬಿಡ್ತೇನೆ ಅಂತ ನಾ ಹೇಳಿದೆ. ಕೇಳಿಲ್ಲ ಅವ್ರು. ಬಂದು ನಾ ಕಾಲೇಜ್ ಎಲೆಕ್ಷನ್ ಮಾಡಿದೆ ನಾವು.